ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾನ್ ಗುಣಬೃಂಹಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮೆಲಾರ್ಯನ್ ಗುರುನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ತೆ ಗುರುನ್ ಮಮ. ಹರಿ ಓಂ. ಶ್ರೀ ಪುರಂದರದಾಸರು ರಚಿಸಿದ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದರಲ್ಲಿ ದ್ವಿತೀಯ ಭಾಗ ಭಗವಂತನ ರೂಪಚಿಂತನೆಯನ್ನು ನಾವು ಮಾಡುತ್ತಿದ್ದೇವೆ. ಕಮಲನಾಥ ವೈಜಯಂತಿ ವನಮಾಲ ಶೋಭಿತ ಕೌಸ್ತುಭಭೂಷಿತ ಸುವರ್ಣವರ್ಣ ನವರತ್ನ ಕುಂಡಲಧಾರಿ ಕಸ್ತೂರಿ ಶ್ರೀಗಂಧ ಲೇಪನ ಗರುಡಾರೂಢ. ಅರವತ್ತರಿಂದ ಎಪ್ಪತ್ತಾರರವರೆಗೆ ಭಗವಂತನ ಆರಾಧನೆ ಕ್ರಮವನ್ನು ರೂಪಚಿಂತನೆಯನ್ನು ಮಾಡಿಸುತ್ತಿದ್ದಾರೆ. ಪ್ರಸ್ತುತ ಅರವತ್ತೇಳನೇ ಗದ್ಯ ಗರುಡಾರೂಢ ಶೋಭಿತ. ಇಲ್ಲಿ ನಮ್ಮ ಪ್ರಶ್ನೆ, ಗರುಡ ಆರೂಢ ಶೋಭಿತ ಅಂದರೇನು? ಇದು ಭಗವಂತ ಕುಳಿತ ಭಂಗಿಯಲ್ಲಿ ಭಗವಂತನ ಆರಾಧನಾ ಕ್ರಮವನ್ನು ನಮಗೆ ಬೋಧಿಸುತ್ತಿದ್ದಾರೆ ಸುಪುರಂದರದಾಸರು. ಇಲ್ಲಿಯ ತನಕ ನಿಂತ ಭಂಗಿಯಲ್ಲಿತ್ತು, ಈಗ ಕುಳಿತ ಭಂಗಿಯನ್ನು ಆರಾಧಿಸುವ ಬಗೆಯನ್ನು ತಿಳಿಸುತ್ತಿದ್ದಾರೆ. ಗರುಡಾರೂಢ ಶೋಭಿತ. ಗರುಡ ಅಂದರೆ ವೇದಾಭಿಮಾನಿ ದೇವತಾ, ಗರುಡ ಆರೂಢ ಅಂದರೆ ವೇದೈಕ ಗಮ್ಯತಾ ಸೂಚಕ, ಶೋಭಿತ ಅಂದರೆ ಸದಾಗಮೇಕ ವಿಜ್ಞೇಯಂ ಎಂದರ್ಥ. ಭಗವಂತನನ್ನು ತಿಳಿಯಲು ವೇದದಿಂದ ಮಾತ್ರ ಸಾಧ್ಯ. ವೇದ ಹೊತ್ತ ಗರುಡ ಬಂದನೆಂದರೆ ದೇವರನ್ನು ತಿಳಿಸುವ ಬಂದ ಎಂದು ತಿಳಿಯಬೇಕು. ಗರುಡ ದೇವರ ವಾಹನವಾದ್ದರಿಂದ ವಾಹನ ಬಂದಿತೆಂದರೆ ವಾಹನ ಮಾಲೀಕ ಬಂದನೆಂದ ಅರ್ಥ ಎಂದು ತಿಳಿಯಬೇಕು.
ಗರುಡ ಎಂಬುದು ದೇವರ ವಾಹನ ಎಂಬುದು ಎಲ್ಲ ಪ್ರಸಿದ್ಧ ವೈಷ್ಣವ ಕ್ಷೇತ್ರಗಳಲ್ಲಿ ಕಾಣಬಹುದು. ಗರುಡ ಗರುಡ ವಾಹನ ಎಂದರೆ ಗರುಡನನ್ನು ಎಬ್ಬಿಸಿ ಅವನಲ್ಲಿ ತಾನಿದ್ದು ತನ್ನನ್ನು ಗರುಡನನ್ನು ಸೇರಿಸಿಕೊಂಡು ಚಲಿಸುವ ಭಗವಂತ. ಇದನ್ನು ನಮಗೆ ಶ್ರೀ ಪುರಂದರದಾಸರು ಏತಕ್ಕಾಗಿ ಹೇಳುತ್ತಿದ್ದಾರೆ ಅಂದರೆ, ಭಗವಂತ ಸ್ವಯಂ ಚಾಲಿತ, ಭಗವಂತ ಯಾರನ್ನು ಅವಲಂಬಿಸಿಲ್ಲ, ಸ್ವತಂತ್ರ ಪುರುಷ ಭಗವಂತ ಎಂಬುದನ್ನು ತಿಳಿಸುತ್ತಿದ್ದಾರೆ. ಕಾರು ಮಾಲೀಕ, ಲಾರಿ ಮಾಲೀಕ, ದ್ವಿಚಕ್ರ ವಾಹನ ಮಾಲೀಕ ಆ ಯಂತ್ರವನ್ನು ಚಾಲು ಮಾಡಿ ತಾನು ಉಪಯೋಗಿಸಿಕೊಳ್ಳುತ್ತಾನೆ. ತನ್ನಿಂದ ಆ ಯಂತ್ರ ಭಿನ್ನವಾದುದು. ಯಂತ್ರದ ಹೊರಗೆ ಮಾತ್ರ ಇದ್ದು ನಿಯಂತ್ರಿಸುವ ಭಗವಂತನಾದರೂ ಒಳಗೆ ಹೊರಗೆ ಮೇಲೆ ಕೆಳಗೆ ಸರ್ವತ್ರ ಇದ್ದು ಚಲಿಸುವ. ಇದನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳತಕ್ಕದ್ದು. ನಮ್ಮ ವ್ಯವಹಾರದಲ್ಲಿರ್ತಕ್ಕಂಥ ಮಾಲೀಕನಿಗೂ ವಾಹನಕ್ಕೂ ಮತ್ತು ಗರುಡ ಎಂಬತಕ್ಕಂಥ ದಿವ್ಯ ಚೇತನನಿಗೂ ಭಗವಂತನ ಕ್ರಿಯೆಗೂ ಅತ್ಯಂತ ವಿಲಕ್ಷಣವಾಗಿರತಕ್ಕಂಥದ್ದು ನಾವು ತಿಳಿಯಬೇಕು. ಏಕೆಂದರೆ ಭಗವಂತ ಸ್ವತಂತ್ರ ಕಾರಣ ಎನಿಸಿಕೊಳ್ಳುತ್ತಾನೆ. ಭಗವಂತ ಎಂದಿಗೂ ಪರಾವಲಂಬಿ ಅಲ್ಲ. ಇಂತಹ ಸ್ವತಂತ್ರ ಕಾರಣದ ಸಮರ್ಥನೆಗೆ ನೇ ವೇದವೇ ಅವಶ್ಯಕವಾಗಿದೆ. ಅದನ್ನು ತಿಳಿಸುವ ಶಬ್ದ ಗರುಡಾರೂಢ ಶೋಭಿತ ಎಂಬಲ್ಲಿ ತಿಳಿಯಬಹುದು. ಇದು ಆರಂಭಣೀಯಾಧಿಕರಣ ಎಂಬತಕ್ಕಂಥದ್ದು ಬ್ರಹ್ಮಸೂತ್ರ ಭಾಷ್ಯದಲ್ಲಿ ವಿಶೇಷವಾಗಿ ಶ್ರೀ ವೇದವ್ಯಾಸರು ತಿಳಿಸಿಕೊಟ್ಟಿರುವುದನ್ನು ಶ್ರೀಮದಾನಂದ ತೀರ್ಥರು ತಿಳಿಸಿ ಹೇಳಿದ್ದಾರೆ. ಗರುಡನಿಗೆ ಎರಡು ರೆಕ್ಕೆಗಳಿರುತ್ತದೆ. ಅದು ಭಗವಂತನ ತಿಳಿಸುವ ಫಲಕಗಳು, ಸುಪಕ್ಷ, ಅದಕ್ಕೆ ಪತಾಕೆಗಳು, ಅದೇ ಪೌರುಷೇಯ ಹಾಗೂ ಅಪೌರುಷೇಯ ಗ್ರಂಥಗಳು. ಗರುಡನನ್ನು ವೇದಾಭಿಮಾನಿ ಎಂದು ಗುರುತಿಸಿದ್ದಾರೆ. ಪ್ರತಿ ರೆಕ್ಕೆಗಳಲ್ಲಿ ಪುಂಖಾನುಪುಂಖಿಯಾಗಿ ಗರಿಗಳು ಇರುತ್ತದೆ. ಅದೇ ಗೆರೆಗಳು ಅಥವಾ ರೇಖಾಗಳು, ಅದೇ ಅಕ್ಷರಗಳು. ಉದ್ದದ ಗರಿಗಳನ್ನು ವರ್ಣ ರೂಪದಲ್ಲಿ ಕಾಣುವುದು ಶೀಘ್ರಲಿಪಿಯಂತೆ, ಶಾರ್ಟ್ ಹ್ಯಾಂಡ್ ಅಂತ ನಾವು ಏನು ಹೇಳ್ತೇವೆ ಅದರಂತೆ ಶಬ್ದ ಸಮೂಹಗಳು. ಗರಿಗೆದರಿ ನಿಂತರು ಅಂದರೆ ವೇದ ಉಚ್ಚಾರದಲ್ಲಿ ಮಗ್ನರಾದರು ಎಂದರ್ಥ. ಹಂಸಧ್ವನಿ, ಮಯೂರಧ್ವನಿ, ಶುಕ ಪಿಕಗಳ ಧ್ವನಿಗಳನ್ನು ನಾವು ಗಮನಿಸುವಂತೆ ಗರುಡನ ಧ್ವನಿ ಸಾಮಗಾನವೇ ಎಂದು ತಿಳಿಯಬಹುದಾಗಿದೆ. ಅದು ಸಾಮವೇದದ ಧ್ವನಿಯೂ ಹೌದು.
ಭಗವಂತನನ್ನು ತಿಳಿಯಲು ಪೌರುಷೇಯ ಹಾಗೂ ಅಪೌರುಷೇಯ ಶಾಸ್ತ್ರ ಅಧ್ಯಯನದಿಂದ ಗರುಡ ಹೇಗೆ ಆಕಾಶ ಮಾರ್ಗದಲ್ಲಿ ವೇಗವಾಗಿ ಚಲಿಸಬಲ್ಲನೋ ಹಾಗೆಯೇ ವೇದಾಂತಿಯಾದವ ಭಗವಂತನನ್ನು ಕಾಣಲು ಮೇಲೆ ಏರುತ್ತಾನೆ, ಜ್ಞಾನದಿಂದ ಮೇಲೆ ಏರುತ್ತಾನೆ ಎಂದರ್ಥ. ಅದು ವಾಯುದೇವರ ಸಹಾಯದಿಂದ ಅಲ್ಲಿಂದ ವಿಷ್ಣುಪಾದ ಎಂಬ ಆಕಾಶ ತಲುಪುತ್ತಾನೆ. ಅಲ್ಲಿ ಭಕ್ತಿ ಅಧಿಕವಾಗಿ ಅಲ್ಲಿಗೆ ಆರೂಢನಾಗುತ್ತಾನೆ. ಭಗವಂತನ ವಿಶೇಷ ಅನುಗ್ರಹದಿಂದ ಶೋಭಿತನಾಗುತ್ತಾನೆ ಎಂಬುದರ ದಿವ್ಯ ಸಂಕೇತ ಗರುಡ ಆರೂಢ ಶೋಭಿತ ಎಂಬತಕ್ಕಂತಾಗಿ ನಾವು ತಿಳಿಯಬಹುದಾಗಿದೆ. ಇದನ್ನು ಪಡೆಯುವ ಮಾರ್ಗ ಭಗವಂತ ಗರುಡಾರೂಢ ಶೋಭಿತ ಎಂಬ ಆರಾಧನೆಯಿಂದ ಸಾಧ್ಯವಾಗುವುದು. ಪರಿವಾರತೆಯ ಗ್ರಾಹ್ಯ ಎಂಬಂತೆ ದೇವರನ್ನು ಕಾಣಲು ಮೊದಲು ಅವನ ಪರಿವಾರದ ಪರಿಚಯವಾಗಬೇಕು. ಗರುಡ ಎಂಬನು ಗಾಡ್ ಅಂದರೆ ರಕ್ಷಕನೂ ಹೌದು, ಭಗವಂತನ ರಕ್ಷಾ ಕವಚವೂ ಹೌದು. ಗರುಡ ಆರೂಢ ಎಂಬಲ್ಲಿ ಭಗವಂತ ಗರುಡನ ಹೆಗಲೇರಿ ಕಂಠದಲ್ಲಿ ಅಲಂಕರಿಸುವಂತೆ ಭಗವಂತನು ತನ್ನ ಕಂಠದಲ್ಲಿ ವೇದವನ್ನು ರಕ್ಷಿಸಿದ್ದಾನೆ ಎಂದರ್ಥ. ಮಹಾಪ್ರಳಯ ಕಾಲದಲ್ಲಿ ವೇದ ಎಂಬತಕ್ಕಂಥದ್ದು ಭಗವಂತನ ಕಂಠಸ್ಥಿತವಾಗಿರುತ್ತದೆ. ಅದು ಅಪೌರುಷೇಯವಾದ್ದರಿಂದ, ನಿತ್ಯವಾದ್ದರಿಂದ ಭಗವಂತನಲ್ಲಿ ಸ್ಥಿತವಾಗಿರುತ್ತದೆ. ಸೃಷ್ಟಿಕಾಲದಲ್ಲಿ ಅದು ಮೂಲ ಹಯಗ್ರೀವ ರೂಪದಿಂದ, ನಾರಾಯಣ ರೂಪದಿಂದ, ವೇದವ್ಯಾಸ ರೂಪದಿಂದ ಹೊರಗೆ ಬರುತ್ತದೆ. ಕಂಠದಲ್ಲಿ ಸಾಯುಜ್ಯ ಮೋಕ್ಷ ಪಡೆಯುವ ಗರುಡ ಎಂದು ಅರಿಯಬಹುದು. ಭಗವಂತ ತನ್ನ ಕಂಠದಲ್ಲಿ ಸಾಯುಜ್ಯ ಸಾಯುಜ್ಯ ಮೋಕ್ಷವನ್ನು ಪಡೆಯುವ ಜೀವ ಗರುಡ ದೇವರು. ಗರುಡ ಎಂಬುದಕ್ಕೆ ಸುಪರ್ಣ ಎಂಬತಕ್ಕಂಥ ಜೀವ. ಕಂಠದಲ್ಲಿ ಸಾಯುಜ್ಯ ಅಂದರೆ ಭಗವಂತನ ಅಂಗದಲ್ಲಿ, ಅಂದರೆ ಕಂಠದಲ್ಲಿ, ಕಂಠದಲ್ಲಿರ್ತಕ್ಕಂಥದ್ದು ವೇದ. ಆದ್ದರಿಂದ ವೇದಕ್ಕೆ ಅಭಿಮಾನಿ ಗರುಡ ಗರುಡ ದೇವರು ಅಂತ ನಾವು ತಿಳಿಯಬಹುದು. ಎಲ್ಲ ಶಬ್ದವೂ ಗಂಟಲಿನಿಂದಲೇ ಹೊರಬರುವುದು ಎಂಬುದು ಎಲ್ಲರಿಗೂ ವಿದಿತವಾಗಿದೆ. ದಾಸರು ಇಹಲೋಕದಲ್ಲಿ ಮೋಕ್ಷದ ನಂಟನ್ನು ತಿಳಿಯಪಡಿಸುವ ವಿಷಯ ಸೋಜಿಗವೆನಿಸುವುದು. ಸೌಂಡ್ ಬಾಕ್ಸ್ ಅಂತ ನಾವು ತಿಳ್ಕೊತೀವಿ. ಸೌಂಡ್ ಬಾಕ್ಸಲ್ಲಿ ರಚನೆ ಮಾಡಿದವರು ಯಾರು? ನಮ್ಮಲ್ಲಿ ಯಾರು ನಿಂತು ಮಾಡಿಸೋರು? ನಮಗೆ ಒಂದು ಶಬ್ದ ಹೊರಗೆ ಹೇಳತಕ್ಕಂಥ ಯೋಗ್ಯತೆ ಇದೆಯೇನು? ಇಲ್ಲ. ಇಲ್ಲಿಯೂ ಸಹ ಪ್ರತಿ ಜೀವರಲ್ಲಿ ಶಬ್ದ ಹೊರಗೆ ಬರುವಾಗ ಭಗವಂತನೇ ನುಡಿಯುತ್ತಾನೆ, ನುಡಿಸುತ್ತಾನೆ ಮತ್ತು ಅಭಿಮಾನಿ ದೇವತೆಗಳಿಂದ ಆ ಕೆಲಸವನ್ನು ಮಾಡಿಸುತ್ತಾನೆ ಎಂದರ್ಥ. ಇದೇ ಮಹಾಪುರುಷನಾದ ಭಗವಂತ ಸಕಲ ವೇದವನ್ನು ತಾನೇ ತನ್ನ ಕಂಠದಲ್ಲಿ ಇರಿಸಿಕೊಂಡಿದ್ದಾನೆ ಎಂದು ತಿಳಿಯಬೇಕು. ಅದನ್ನು ಗರುಡ ಆರೂಢ ಶೋಭಿತ ಎಂದು ಹೆಸರು. ಸುಕ ಸುಪರ್ಣ ಎಂಬುದು ಗರುಡನಿಗೆ ಇನ್ನೊಂದು ಹೆಸರು. ಪರ್ಣ ಅಂದರೆ ಏನು? ಪರ್ಣ ಅಂದರೆ ಎಲೆ. ಅದು ಊಟ ಮಾಡುವ ಬಾಳೆ ಎಲೆ ಅಲ್ಲ, ಬಾಳುವ ಎಲೆ ಅಂದರೆ ಮೋಕ್ಷ ಸಾಧನದ ಎಲೆ. ಅದೇ ವೇದ ಪತ್ರಗಳು, ಅದೇ ಸುಪರ್ಣ ಅಂದರೆ ಸದಾಗಮಗಳು, ವಿಷ್ಣುವನ್ನು ತಿಳಿಸುವ ನೇರ ಮಾರ್ಗಗಳು, ಅದೇ ಗರುಡ ಮಾರ್ಗ ಪಥ. ಇವೆಲ್ಲವನ್ನು ಇಲ್ಲಿ ಸ್ಮರಿಸಬಹುದಾಗಿದೆ. ಗರುಡಾರೂಢ ಶೋಭಿತ ಸಕಲ ಪೌರುಷೇಯ ಹಾಗೂ ಅಪೌರುಷೇಯ ಶಾಸ್ತ್ರ ಸಮುದಾಯವೇ ಗರುಡನ ರೆಕ್ಕೆ. ಅದೇ ರೇಖೆ, ಅದೇ ಶಾಸ್ತ್ರ ರೇಖೆಗಳಾಗಿರುವುದು. ಸಕಲ ವಾಗ್ಮಯ ಪ್ರಪಂಚವನ್ನೇ ಗರುಡನ ಪುಕ್ಕೆ ಅಥವಾ ಅದೇ ಪಕ್ಷ ಸಪಕ್ಷ ಎಂದು ತಿಳಿಯಬೇಕು. ಇದೇ ನಮ್ಮನ್ನು ಸಲಹುವುದು. ಅದನ್ನು ಲೋಕದಲ್ಲಿ ಗಾಡ್ ಅನ್ನುವುದು. ಇಲ್ಲಿ ಗರುಡನಾಗಿದ್ದಾನೆ, ನಮ್ಮನ್ನು ಪಾರಮಾರ್ಥಿಕ ವಿದ್ಯೆಯಲ್ಲಿ ರಕ್ಷಿಸುವ ಯಾವುದು ಅಂದರೆ ವೇದ. ಆದ್ದರಿಂದ ಅದಕ್ಕೆ ಅಭಿಮಾನಿಯಾಗಿರ್ತಕ್ಕಂಥವನು ಗರುಡ ದೇವರು, ಗಾಡ್ ಎಂಬ ರಕ್ಷಕರು ಎಂದು ಎನಿಸಿಕೊಳ್ಳುತ್ತಾರೆ. ಗರುಡ ಎಂಬುದು ಲಾಂಛನ, ಅದು ಪ್ರಸ್ತುತ ಎಲ್ಲರಿಗೂ ವಿದಿತವಾಗಿದೆ. ರೆಕ್ಕೆ ಬೀಸಲು ಗಾಳಿ ಬರುವುದು ಅಂದರೆ ಶಾಸ್ತ್ರ ಓದಲು ಯತ್ನಿಸಿದಾಗ ವಾಯುದೇವರು ಸಹಾಯಕರಾಗುವರು ಎಂದರ್ಥ. ವಾಯುದೇವರು ಅನುಗ್ರಹಿಸುವರು ಎಂದರ್ಥ. ಇದೇ ಗರುಡ ಆಕಾಶ ಮಾರ್ಗದಲ್ಲಿ ಅಂದರೆ ವಿಷ್ಣು ಪದದಲ್ಲಿ ಸೂಚಿಸುವ ಕುರುಹು. ಈ ಕಾರಣದಿಂದಲೇ ಎಲ್ಲ ವೈಷ್ಣವ ಮಂದಿರದಲ್ಲಿ ಗರುಡಗಂಬ ಹೊರಗಿದ್ದು ಆಕಾಶವನ್ನು ತೋರಿಸುತ್ತದೆ. ಎತ್ತರಕ್ಕೆ ಬನ್ನಿರಿ, ಉತ್ತರ ನೀಡುವೆ ಎಂಬ ಆದೇಶವಿದು. ಇದೇ ಕಾರಣ ಯಾರು ದೇವರ ಪ್ರಕಾರದಲ್ಲಾಗಲಿ ಅಕ್ಕಪಕ್ಕದಲ್ಲಾಗ ಅಕ್ಕಪಕ್ಕದಲ್ಲಿ ನಮಸ್ಕರಿಸದೆ ಗರುಡಗಂಬ ದಾಟಿದ ನಂತರವೇ ಶಿರಸಾಷ್ಟಾಂಗವಾಗಿ ಭಗವಂತನಿಗೂ ಭಗವಂತನ ಪರಿವಾರಗಳು ದೇವತೆಗಳಿಗೂ ಗೌರವ ಸೂಚಿಸುವಂತೆ ಆಗುವುದು. ಗರುಡಗಂಬದ ಒಳಗಡೆ ನಮಸ್ಕರಿಸಿದರೆ ಅದು ಗರುಡನಿಗೆ ಪಾದ ತೋರಿಸಿದಂತೆ ಅಪರಾಧವೆನಿಸುವುದು.
ಇದು ಸೂಕ್ಷ್ಮವಾಗಿ ನಾವು ತಿಳಿಯಬೇಕು. ಭಗವಂತ ಅವನ ವಾಹನಕ್ಕೆ ಅಭಿಮಾನಿಯಾದ ಗರುಡದೇವರು, ಅವರನ್ನು ಸೇರಿಸಿಕೊಂಡು ನಾವು ನಮಸ್ಕರಿಸಬೇಕು ಎಂಬುದು ಸಜ್ಜನರ ಮತವಾಗಿದೆ. ಇದನ್ನು ಎಲ್ಲರೂ ಸಾಧಕರು ನಿಯಮೇನ ಮನಸ್ಸಲ್ಲಿ ಇಟ್ಟುಕೊಂಡು ಪರಿಪಾಲಿಸತಕ್ಕದ್ದು. ಇದು ಸಹ ಭಗವಂತನು ಕುಳಿತಿರುವ ಭಗವಂತನಿಗೆ ಮಾಡುವ ಆರಾಧನೆಯೇ ಆಗಿದೆ. ಭಗವಂತ ಕುಳಿತು ಗರುಡನಲ್ಲಿ ಬಂದರೆ ಕ್ಷೇತ್ರಗಳಲ್ಲಿ ನಾವು ನಿಂತ ಭಂಗಿಯನ್ನು, ಮಲಗಿದ ಭಂಗಿಯನ್ನು, ಕುಳಿತ ಭಂಗಿಯನ್ನು ಕಾಣುತ್ತೇವೆ. ಇದರರ್ಥ ಗರುಡದೇವರು ಮೇಲೆ ಕುಳಿತು ನಂತರ ಮಲಗಿದ ರಂಗನಾಥ, ಕುಳಿತ ಭಗವಂತ ನರಸಿಂಹ ಅಥವಾ ನಿಂತ ಶ್ರೀನಿವಾಸ, ಹೀಗೆ ನಾವು ತಿಳಿದುಕೊಳ್ಳಬೇಕು. ಗರುಡಾರೂಢ ಶೋಭಿತ ಎಂದರೆ ಸಕಲ ವಾಗ್ಮಯ ಶಾಸ್ತ್ರದಿಂದ ಭಗವಂತನ ಆರಾಧನೆ ಮಾಡುವ ಕ್ರಮವಾಗಿದೆ. ಹೀಗೆ ಹೇಳಿದಾಗ ಲೋಕದಲ್ಲಿ ಅನೇಕ ಶಬ್ದಗಳು ನಮ್ಮ ವ್ಯವಹಾರಕ್ಕಾಗಿ ಬಳಸುತ್ತೇವೆ. ಅದರಲ್ಲಿ ಕೆಲವು ಉತ್ತಮ ವಾಚ್ಯತ್ವ ವಾಚಕವೂ ಇರುತ್ತವೆ ಮತ್ತು ನೀಚ ಧ್ವನಿಯಲ್ಲೂ ಸಹ ಈ ಶಬ್ದ ಭಗವಂತನನ್ನು ತಲುಪುತ್ತೇನೋ ಅಂದರೆ ಇದು ವೇದದಿಂದ ವೇದ್ಯವಾಗಿರತಕ್ಕಂಥದ್ದೇನು ಎಂಬತಕ್ಕಂಥದ್ದು ಜನಸಾಮಾನ್ಯರಿಗೆ ಬರುವ ಸಂಶಯವಾದರೆ, ಶಾಸ್ತ್ರದಲ್ಲಿ ಸ್ವಮತವನ್ನು ಸ್ಥಾಪನೆ ಮಾಡುವಾಗ ಪರಮತ ದೋಷಗಳನ್ನು ಸ್ವಮತ ಸ್ಥಾಪನೆ ಎಂದರೆ ಪರಮತ ದೂಷಣ ಪೂರಕ ಸ್ವಮತ ಸ್ಥಾಪನೆ ಎಂದಾಗುತ್ತದೆ. ಆದ್ದರಿಂದ ಗರುಡಾರೂಢ ಶೋಭಿತ ಎಂಬುದು ಈ ನಿಟ್ಟಿನಲ್ಲಿ ಪರಮತ ನಿರಾಕರಣೆಯನ್ನು ಹೇಗೆ ತೋರಿಸಿದಂತೆ ಆಗುತ್ತದೆ ಎಂಬುದನ್ನು ವಿಷಯವನ್ನು ನಮ್ಮ ಮುಂದಿನ ಭಾಗದಲ್ಲಿ ತಿಳಿಯೋಣ. ಗರುಡಾರೂಢ ಶೋಭಿತ ಎಂಬ ಕುಳಿತ ಭಗವಂತನ ಭಂಗಿಯನ್ನು ಆರಾಧಿಸುವ ಭಂಗಿಯನ್ನು ನಾವು ತಿಳಿದುಕೊಂಡಿದ್ದೇವೆ. ಭಗವಂತ ಎಲ್ಲಿ ಕುಳಿತಿದ್ದಾನೆ? ಶಾಸ್ತ್ರದಲ್ಲಿ ಕುಳಿತಿದ್ದಾನೆ. ಶಾಸ್ತ್ರ ಚಿಂತನೆ ಮಾಡುವಾಗ ಭಗ ಯಾರಿಗೇ ಆಗಲಿ ಸ್ವಾಸ್ಥ ಮನಸ್ಸಿರಬೇಕು. ನಿಂತು ಭಗವ ವೇದವನ್ನು ಓದೋಕ್ಕೆ ಸಾಧ್ಯವಿಲ್ಲ, ಮಲಗಿ ಓದಲು ಸಾಧ್ಯವಿಲ್ಲ. ಕುಳಿತು ಧ್ಯಾನಾಸಕ್ತನಾಗಿ ನಾವು ಓದಬೇಕು, ಬರೆಯಬೇಕು ಮತ್ತು ಸಂಪಾದನೆ ಮಾಡಿಕೊಳ್ಳಬೇಕು. ಅದೇ ತಪಸ್ಸು. ಇಂತಹ ದಿವ್ಯ ಸಂದೇಶವನ್ನು ಗರುಡಾರೂಢ ಶೋಭಿತ ಎಂಬುದರಿಂದ ಶ್ರೀ ಪುರಂದರದಾಸರು ನಮಗೆ ಅರುಹಿದ್ದಾರೆ.
ಇಂತಹ ಶ್ರೇಷ್ಠ ಸಂದೇಶವನ್ನು ಒದಗಿಸಿದ ಶ್ರೀ ಪುರಂದರದಾಸರಿಗೆ ಅವರ ಅಂತರ್ಯಾಮಿ ಪುರಂದರ ವಿಠಲ, ನಾದಪ್ರಿಯ ನಾದಪ್ರಿಯ ವಿಠಲನಿಗೆ ಈ ನಾದವನ್ನು ಅದು ಸಹ ಶಬ್ದವೇ ಆಗಿದೆ. ಆದ್ದರಿಂದ ಗರುಡಾರೂಢ ಶೋಭಿತ ಎಂಬತಕ್ಕಂಥದ್ರಲ್ಲಿ ಮುಂದೆ ಆ ನಾದಪ್ರಿಯನಾದವನಿಗೆ ನಾದದಲ್ಲೇ ಅನೇಕ ಕ್ರಮಗಳನ್ನು ನಾವು ನೋಡುತ್ತೇವೆ. ಆ ಕ್ರಮದ ಚಿಂತನೆಯನ್ನು ನಾವು ಮಾಡಿ ಗರುಡಾರೂಢ ಶೋಭಿತವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು. ಅದನ್ನು ಮುಂದಿನ ಭಾಗದಲ್ಲಿ ಚರ್ಚಿಸೋಣ. ಇದನ್ನು ನಮಗೆ ಒದಗಿದ ಶ್ರೇಷ್ಠ ಜ್ಞಾನಕ್ಕಾಗಿ ಶ್ರೀ ಪುರಂದರದಾಸರ ಅಂತರ್ಯಾಮಿ ಪುರಂದರ ವಿಠಲ ನಮ್ಮ ಬಿಂಬರೂಪಿ ಹಾಗೂ ಭಾರತೀಯರ ಮುಖ್ಯ ಪ್ರಾಣ, ಸರ್ವರಲ್ಲೂ ನಿಂತು ಜ್ಞಾನವನ್ನು ಒದಗಿಸುವ ಮೂಲರೂಪಿ ಹಯಗ್ರೀವ ದೇವರಾಗಲಿ, ನಾರಾಯಣ ರೂಪದಲ್ಲಾಗಲಿ, ವೇದವ್ಯಾಸ ರೂಪದಲ್ಲಾಗಲಿ ನಮಗೆ ಯೋಗ್ಯವಾದ ಜ್ಞಾನವನ್ನು ಸಲಹಲಿ ಎಂದು ಪ್ರಾರ್ಥಿಸೋಣ. ಇವರೆಲ್ಲರನ್ನೂ ಸೇರಿ ನಾವು ಭೂಯಿಷ್ಠಾಂತೆ ಉಕ್ತಿಂ ವಿಧೇಮ ಎಂದು ನಮಸ್ಕರಿಸೋಣ. ಭಾರತೀಯ ಮುಖ್ಯ ಪ್ರಾಣ ಅಂತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.